ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಇವತ್ತು ನಾನು ಕ್ರಿಕೆಟ್ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಮುಂದಿನ ತಿಂಗಳು ಪಾಕಿಸ್ತಾನದಲ್ಲಿ I C C champions trophy ಪಂದ್ಯಗಳು ನಡೆಯಲಿವೆ. ಸೊ ಭಾರತ ಮತ್ತು ಪಾಕಿಸ್ತಾನ ಮತ್ತು ಭಾರತ ಆಡುವ ಪಂದ್ಯಗಳೆಲ್ಲ ದುಬೈನಲ್ಲಿ ನಡೆಯುತ್ತೆ, ಪಾಕಿಸ್ತಾನದಲ್ಲಿ ನಡೆಯಲ್ಲ. ಆದರೆ ಈ ಚಾಂಪಿಯನ್ಸ್ ಟ್ರಾಫಿಯ ಸುತ್ತ ಮೊದಲಿನಿಂದ ಪ್ರಾರಂಭವಾದ ವಿವಾದಗಳು, ಈ ಎಲ್ಲ ವಿವಾದಗಳಿಗೂ ಕಾರಣ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಥವಾ B C C I. So B C C I ಇಡೀ ನಡವಳಿಕೆ ಏನಿದೆ, ಆ ನಡವಳಿಕೆಯನ್ನು ನಾವಿತ್ತು ಪ್ರಶ್ನಿಸಬೇಕಾಗಿದೆ. ಮೊದಲನೇದಾಗಿ ಕ್ರಿಕೆಟ್ ಮಂಡಳಿಯಲ್ಲಿ ಆಗುತ್ತಿರುವ ಇವತ್ತಿನ ಕೇಸರೀಕರಣ. ಸೊ ಗೊತ್ತಿದೆ ನಮಗೆ, ಬ ನಮ್ಮ ಭಾರತದ ತಂಡದ ಜೆರ್ಸಿ ಏನಿದೆ ಅದು ಯಾವ ಕಲರ್ ಇತ್ತು, ಈಗ ಟಿ ಟ್ವೆಂಟಿಗೆ ಏನು ಬದಲ, ಎಲ್ಲ ಕೇಸರಿ ಬಣ್ಣ ಕೂಡ ಕೇಸರಿ. ಅದ್ರ ಜೊತೆಗೆ ಅಟಿಟ್ಯೂಡ್ ಅಟಿಟ್ಯೂಡ್ ಕೇಸರಿ ಯಾಕೆಂದರೆ, for example you take latest thing, Sanju Samson ಅವರ ಸಮ ಅತ್ಯದ್ಭುತವಾಗಿ ಆಡುತ್ತಿರುವ ಆಟಗಾರ ಸಂಜು ಜಾನ್ಸನ್ ಅವರು. ಅವರು ಅವಕಾಶಕ್ಕಾಗಿ ಕಾದು ಕಾದು ಸುಸ್ತಾದಂಥ ಮನುಷ್ಯ ಅವಕಾಶ ಸಿಕ್ಕ ಮೇಲೆ ಮೂರು ಸೆಂಚುರಿಗಳನ್ನು ಹೊಡೆದರು. ಆದರೆ ಚಾಂಪಿಯನ್ಸ್ ಟ್ರಾಫಿಲಿ ಅವರಿಗೆ ಅವಕಾಶ ಕೊಟ್ಟೇ ಇಲ್ಲ. ಬದಲು ಸತತವಾಗಿ ಸೋಲುತ್ತಿರುವ ಪಂತ್ ಏನಿದ್ದಾನೆ ಅವನಿಗೆ ಕೊಟ್ಟರು. ಜಾನ್ಸನ್ ಪಂತ್, ಜಾನ್ಸನ್ ಪಂತ್. ಪಂತ್ ಅಂದರೆ ಗೊತ್ತಲ್ಲ ನಿಮಗೆ, ಅವರು ಯಾವ ಸಮುದಾಯದವರು, ಯಾವ ಜಾತಿಯವರು, ಕೆತ್ತಿ ಕೆಟ್ಟವರು. ಸೊ ಈ ಕೇಸರೀಕರಣದ ಒಂದೊಂದು ಹೆಜ್ಜೆಗಳನ್ನು ನಾವಿಲ್ಲಿ ಗುರುತಿಸ್ತಾ ಹೋಗಬೇಕು. ಅದು ಯಾವಾಗ ಜೈಶಾ ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿಗೆ ಪ್ರವೇಶಿಸಿದ್ರೋ ಅವತ್ತಿಂದ ಕ್ರಿಕೆಟ್ ನಾಶವಾಗುವುದಕ್ಕೆ ಪ್ರಾರಂಭ ಆಯಿತು. ಒಂದು ರೀತಿಯಲ್ಲಿ ಅಮಿತ್ ಶಾ ಅವರ ನಿಯಂತ್ರಣಕ್ಕೆ ಬಂತು. ಸೊ ಬಿ ಜೆ ಪಿ ರಾಜಕಾರಣಕ್ಕಾಗಿ ಬಿ ಸಿ ಸಿ ಐಯನ್ನು ಬಳಸಿಕೊಳ್ಳುವ, ಕ್ರಿಕೆಟನ್ನು ಬಳಸಿಕೊಳ್ಳುವ ಒಂದು ವ್ಯವಸ್ಥೆ ಪ್ರಾರಂಭ ಆಯಿತು ದೇಶದಲ್ಲಿ. ಎಸ್, ಚಾಂಪಿಯನ್ಸ್ ಟ್ರಾಫಿ ಸಂದರ್ಭಕ್ಕೆ ಬನ್ನಿ ನೀವು.
ಸೊ ಚಾಂಪಿಯನ್ಸ್ ಟ್ರಾಫಿಯನ್ನು ಪಾಕಿಸ್ತಾನಕ್ಕೆ ಅವಾರ್ಡ್ ಮಾಡಿದ್ದು I C C ಅಥವಾ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್, ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ. ಅದು ಪಾಕಿಸ್ತಾನಕ್ಕೆ ಅವಾರ್ಡ್ ಮಾಡ್ತು. ಸೊ ಪಾಕಿಸ್ತಾನಕ್ಕೆ ಅವಾರ್ಡ್ ಮಾಡಿದಾಗ ಎಲ್ಲವನ್ನ ಮುಚ್ಚಿಕೊಂಡಿದ್ದಂಥ ಬಿ ಸಿ ಸಿ ಐ ಕೊನೆಯ ಹಂತದಲ್ಲಿ ತರಲೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತು. ನಾವು ಸೆಕ್ಯೂರಿಟಿ ಕಾರಣಕ್ಕಾಗಿ ನಾವು ಪಾಕಿಸ್ತಾನಕ್ಕೆ ಹೋಗಿ ಆಡಲ್ಲ. ಸೊ ಚರ್ಚೆಗಳು ನಡೆದವು, ಮೀಟಿಂಗ್ಗಳು ನಡೆದವು. ನಂತರ ಹೈಬ್ರಿಡ್ ಮಾದರಿಗೆ ಒಪ್ಪಿಗೆ ಕೊಡಲಾಯಿತು. ಹೈಬ್ರಿಡ್ ಮಾದರಿ ಅಂದರೆ ಭಾರತ ಆಡುವ ಪಂದ್ಯಗಳೇನಿವೆ ಅದು ಪಾಕಿಸ್ತಾನದಲ್ಲಿ ನಡೆಯಲ್ಲ, ಅದು ದುಬೈನಲ್ಲಿ ನಡೆಯುತ್ತೆ. ಅದರಂತೆ ಮುಂದಿನ ಸುಮಾರು ಎರಡು ಮೂರು ವರ್ಷಗಳ ಕಾಲ ಪಾಕಿಸ್ತಾನ ಕೂಡ ಭಾರತಕ್ಕೆ ಬರಲ್ಲ. ಭಾರತ ಮತ್ತು ಪಾಕಿಸ್ತಾನ ಏನು ಭಾರತದಲ್ಲಿ ಸಿ ಇನ್ನೂ ಕೆಲವು ಟೂರ್ನಿಗಳು I C C ಟೂರ್ನಿಗಳು ನಡೀತವೆ. ಯಾವ ಟೂರ್ನಿಗಳಲ್ಲೂ ಕೂಡ ಪಾಕಿಸ್ತಾನ ಭಾಗವ ಭಾಗವಹಿಸುತ್ತೆ, ಭಾರತಕ್ಕೆ ಬರಲ್ಲ ಅವರು. ಭಾರ ಅವರು ಮತ್ತೆ ಅದನ್ನು ದುಬೈಲಿ ಆಡಬೇಕಾಗಿದೆ. ಇದು ಯಾರಿಗೆ ಲಾಸ್ ಆಯಿತು ಇಲ್ಲ ಅನ್ನೋದನ್ನು ತಾವು ಆಜ್ಞೆ ಯೋಚನೆ ಮಾಡಿ. ಸೊ ಈ ಹಿಂದೆ ನಡೆದಂಥ I C C ಟೂರ್ನಿಯಲ್ಲಿ ಪಾಕಿಸ್ತಾನ ಭಾರತಕ್ಕೆ ಬಂದಿತ್ತು. ಅಂದರೆ ನೀವು ರಾಜಕೀಯ ಕಾರಣಕ್ಕಾಗಿ ಕ್ರಿಕೆಟನ್ನು ಬಳಸಿಕೊಳ್ತಿದ್ದೀರಾ. Yes, it is. Security ಕಾರಣ ಕೊಟ್ಟರಿ, ಓಕೆ. ಭಾರತ ಪಾಕಿಸ್ತಾನದ ನಡುವೆ ಸಂಬಂಧ ಸರಿ ಇಲ್ಲ, ನಮ್ಮ ಹುಡುಗರು ಹೋಗಲ್ಲ, ಆಡೋಕ್ಕೆ ಹೋದರೆ ಯು ಸಿ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗ್ಬೋದು ಆಗ್ಬೋದು ಅಂತ ವಾದ ಆಗಿತ್ತು. ಆ ಸಂದರ್ಭ ಪಾಕಿಸ್ತಾನ ಹೇಳ್ತು, ನೀವು ಒಂದು ಕೆಲಸ ಮಾಡಿಬೇಕಾದ್ರೆ ಅಮೃತಸರದಲ್ಲಿ ಉಳ್ಕೊಳ್ಳಿ, ಅಲ್ಲಿಂದ ಲಾಹೋರ್ ಎಲ್ಲ ಪಂದ್ಯ ಲಾಹೋರದಲ್ಲಿ ಇಡ್ತೀವಿ, ಬಂದು ಹೋಗಿ ಅಂದರು. ಅದಕ್ಕೂ ಒಪ್ಪಲಿಲ್ಲ. ನಮಗೆ ಸೆಕ್ಯೂರಿಟಿ ಭಯ, ಸೆಕ್ಯೂರಿಟಿ ಭಯ, ಸೆಕ್ಯೂರಿಟಿ ಭಯ ಅಂತ ಅಂದ್ರೆ. ಅದಾದ ಮೇಲೆ ಓಕೆ, ಒಂದು ಇಡೀ I C ಸಿಯ ಮೇಲೆ ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಒತ್ತಡವನ್ನು ಹೇರ್ತು, ಹೈಬ್ರಿಡ್ ಮಾದರಿ ಆಯಿತು. ಅದಾದಮೇಲೆ ನೆಕ್ಸ್ಟ್ ತರಲೆ ಶುರುವಾದದ್ದೇನು? ಸೊ ಈ ಒಂದು ಚಾಂಪಿಯನ್ಸ್ ಟ್ರಾಫಿಯ ಜೆರ್ಸಿಗಳ ಮೇಲೆ ಯಾವುದು ಹೋಸ್ಟ್ ಕಂಟ್ರಿ ಇದೆ Pakistan, I C C logo ಕೆಳಗಡೆ ಪಾಕಿಸ್ತಾನದಲ್ಲಿ ನಡೀತಾ ಇರೋದು ಪಾಕಿಸ್ತಾನದ ಹಾಕ್ಬೇಕು. ಅದು ಈ ಎಲ್ಲ ಟೂರ್ನಿಗಳೆಲ್ಲ ಅದಕ್ಕೆ ವಿರೋಧ ಮಾಡಿ ನಾವು ಪಾಕಿಸ್ತಾನದ ಹೆಸರು ಹಾಕೊಳ್ಳಲ್ಲ. ಇದೇನು ಕ್ರಿಕೆಟ್ ನಿಯಂತ್ರಣ ಮಂಡಳಿ ಆರ್ ಎಸ್ ಎಸ್ ಶಾಖೆ ಆಗೋಗಿದೆಯಾ ಇದು? ಶಾಖನ ಇದು? ಆರ್ ಎಸ್ ಎಸ್ ಶಾಖನಾ? Is it straight away belong to Nagpur or Keshav Shilpa? What type of people they are? They are killing the cricket. ಕ್ರೀಡೆ ಮತ್ತು ಕ್ರೀಡಾ ಮನೋಭಾವನೆಯನ್ನು ಜೈಶಾ ಬಂದ ಮೇಲೆ ಹೇಗೆ ಕೊಲ್ಲಲಾಗ್ತಿದೆ ನೋಡಿ. ಆಯಿತು, ನಾವು ಹಾಕೊಳ್ಳಲ್ಲ ಅಂದರು. ನಂತರ I C C strict warning ಕೊಡ್ತು.
ಇಲ್ಲ, ಸಾಧ್ಯ ಇಲ್ಲ, ನೀವು ಮುಚ್ಕೊಂಡು ಹಾಕೊಳ್ಳೇಬೇಕು, ಇಲ್ದಿದ್ರೆ strict action will be taken against you. ಇದು ಯಾಕೆಂದರೆ ಇದು I C C ಪಂದ್ಯಾವಳಿ. ಸರಿ, ಓಕೆ. ಇದಾದ ಮೇಲೆ ಸ ಇನ್ನೇನು ಮಾಡೋದು ಅಂತ ಆಯಿತು, ನಾವು I C C ರೂಲ್ಸ್ಗಳನ್ನೆಲ್ಲ ಪಾಲನೆ ಮಾಡ್ತೀವಿ ಅಂತ ಅಂದರು. ಸೊ ಹೇಳಬೇಕಾಯ್ತು. ಈ ಸಂದರ್ಭದಲ್ಲೂ I C C ಮೇಲೆ ಒತ್ತಡ ಹೇರ್ಬಿಟ್ಟು ಭಾರತ ತಂಡದ ಮಾತ್ರ ಪಾಕಿಸ್ತಾನ್ ಲೋಗೋವನ್ನು ಜೆರ್ಸಿ ಮೇಲೆ ಹಾಕಬಾರ್ದು ಅಂತ ಹೇಳ್ತಾರೆ ಅಂದ್ಕೊಂಡಿದ್ರು. ಬಟ್ I C C ಈ ಫಸ್ಟ್ ಟೈಮ್ ಸ್ಟ್ರಾಂಗ್ ಆಗಿ ಬಿಹೇವ್ ಮಾಡಿತು. ಓಕೆ, ಮುಗೀತಾ ಅದು? ಇಲ್ಲ. ಅದ್ರ ಜೊತೆಗೆ ಏನು ಇನಾಗ್ರೇಷನ್ ಫಂಕ್ಷನ್ ಏನಿದೆ ಯೂಸ್ವಲಿ ಅದು ಪಾಕಿಸ್ತಾನದಲ್ಲಿ ನಡೆಯುತ್ತೆ. ಆವಾಗ ಕ್ಯಾಪ್ಟನ್ಗಳು ಭಾಗವಹಿಸ್ಬೇಕಾಗತ್ತೆ. ಸೊ ಎಷ್ಟು ತಂಡಗಳು, ಈಗ ಎಂಟು ತಂಡಗಳು ಭಾಗವಹಿಸ್ತವೆ ಅಂದರೆ ಎಂಟು ತಂಡಗಳ ಕ್ಯಾಪ್ಟನ್ನು ಆ ಉದ್ಘಾಟನಾ ಸಮಾರಂಭದಲ್ಲಿ ಇರಬೇಕಾಗತ್ತೆ, ಪತ್ರಿಕಾಗೋಷ್ಠಿಯಲ್ಲಿ ಇರಬೇಕಾಗತ್ತೆ. ಅದಕ್ಕೆ ಹೋಗೋದಕ್ಕೆ ಭಾರತ ಕ್ರಿಕೆಟ್ ತಂಡದ ಕ್ಯಾಪ್ಟನ್ ರೆಡಿಯಾಗಿದ್ದರು. ತಕ್ಷಣ ಅಂದರು, ಯೆಟ್ ಟು ಡಿಸೈಡ್, ಪಾಕಿಸ್ತಾನಕ್ಕೆ ಹೋಗ್ಬೇಕೋ ಬೇಡವೋ, ನಮ್ಮ ಕ್ರಿಕೆಟ್ ನಮ್ಮ ಕ್ಯಾಪ್ಟನ್ನು ತರಲಿ ಎತ್ತು, ಇನ್ನೂವರೆಗೆ ನಾನೀಗ ತಮ್ಮ ಜೊತೆ ಏನು ಮಾತನಾಡ್ತೀನಿ ಇಲ್ಲಿವರೆಗೆ ಬಗೆಹರಿದಿಲ್ಲ. ಸೊ ಹೋಗಿ ಭಾರತ ತಂಡದ ನಾಯಕರು ಅಲ್ಲಿ ಹೋಗಬೇಕೋ ಬೇಡವೋ ಅಂತ. This is the situation. Don't think it is a politics. ತಮ್ಗೆ ರಾಜಕಾರಣ ಅಂತ ಅನ್ಸಲ್ವಾ? ಯೋಚಿಸಿ ನೋಡಿ. ಒಂದು, ಪಾಕಿಸ್ತಾನವನ್ನು ಐಸೋಲೇಟ್ ಮಾಡ್ತೀವಿ ಅಂತ ಭಾರತ ಹೊರಟು, ಓಕೆ, ಭಾರತ ಪಾಕಿಸ್ತಾನ ಸಂಬಂಧ ಸರಿ ಇಲ್ಲ, ರಾಜಕೀಯವಾಗಿ ಅವ್ರನ್ನ ಐಸೋಲೇಟ್ ಮಾಡೋಕ್ಕೆ ಹೋದರೆ ಎಸ್, ನಾನು ಅದು ಒಂದು ದೇಶ ಮಾಡ್ತಾ ಹೋಗುತ್ತೆ. ಆದರೆ ಕ್ರಿಕೆಟ್ ಮೂಲಕ ಪಾಕಿಸ್ತಾನವನ್ನು ಐಸೋಲೇಟ್ ಮಾಡ್ತೀನಿ ಅನ್ನೋದೇನಿದೆ, ಇದು ಕ್ರಿಕೆಟ್ ಮನೋಭಾವನೆಗೆ ವಿರುದ್ಧವಾದದ್ದಲ್ವಾ? ಕ್ರೀಡಾ ಮನೋಭಾವನೆ ಅಂತಿದೆ. ಕ್ರೀಡಾ ಮನೋಭಾವನೆ ಅಂದ್ರೆ ಏನು? ಕ್ರೀಡಾ ಮನೋಭಾವನೆ ಅಂದರೆ ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸೋದು ಮೊದಲನೇದು, the first thing. ನಂತರ ಪ್ರತಿ ಕ್ರೀಡೆಗೂ ಅದೇ ಕ್ರೀಡೆಯ ನಿಯಮಾವಳಿಗಳಿರ್ತವೆ, ಅದನ್ನು ಪಾಲಿಸಬೇಕು, ಸೆಕೆಂಡ್ ಥಿಂಗ್. ನಾನು ಕ್ರಿಕೆಟ್ ಆಡೋಕ್ಕೆ ಹೋಗ್ಬಿಟ್ಟು ನಾನು ಸಿಕ್ಸರ್ ಫೋರ್ ಹೊಡೆಯಲ್ಲ, ನಾನು ಗೋಲ್ ಹೊಡಿತೀನಿ ಅಂದರೆ ಅವ್ರು ಅಯೋಗ್ಯ, ಅದು ನಿಯಮ ಅಲ್ಲ. So B C C I is trying to do that. B C C I cricket ಆಟದಲ್ಲಿ ಗೋಲ್ ಹೊಡೆಯುವ ಬಗ್ಗೆ ಆಲೋಚನೆ ಮಾಡ್ತಾರೆ. ನಾವು ಗೋಲ್ ಹೊಡಿತೀವಿ, ನಾವು ಗೋಲ್ ಹೊಡಿತೀವಿ, ನಾವು ಗೋಲ್ ಹೊಡಿತೀವಿ, ಅದು ನಡೆಯುತ್ತೆ ಅಂತ ಬಿ ಸಿ ಸಿ ಐ ನಂಬಿಕೊಂಡಿದೆ. ಯಾಕಂದರೆ ವಿಶ್ವದ ಅತಿ ಶ್ರೀಮಂತ ಕ್ರೀಡಾ ಸಂಸ್ಥೆ ಅಂದರೆ ಬಿ ಸಿ ಐ. ಅದ್ರ ಜೊತೆಗೆ ಬಿ ಸಿ ಸಿ ಐಗೆ ಈ ಶಕ್ತಿಯನ್ನು ತುಂಬಿದವರು ಭಾರತದ ಕ್ರೀಡಾ ಪ್ರೇಮಿಗಳು. ಕೋಟ್ಯಾಂತರ ಕ್ರೀಡಾ ಪ್ರೇಮಿಗಳಿಂದಾಗಿ so B C C I ಅತಿ ದೊಡ್ಡ ವ್ಯಾಪಾರಿ ಸಂಸ್ಥೆಯಾಗಿದೆ. ಅಷ್ಟೆಲ್ಲ ಜನ ಕ್ರೀಡೆಯನ್ನು, ಕ್ರಿಕೆಟನ್ನು ಪ್ರೀತಿಸುವುದರಿಂದಾಗಿ ಅಡ್ವರ್ಟೈಸ್ಮೆಂಟ್ ಹಣ ಸಾವಿರಾರು ಕೋಟಿ ರೂಪಾಯಿ ಹರಿದು ಹರಿದು ಬರುತ್ತೆ. ಆ ಹಣ ಹರಿದು ಬರುವುದರಿಂದಾಗಿ ಬಿ ಸಿ ಸಿ ಐ ಅಷ್ಟು ಪವರ್ಫುಲ್ ಆಗಿದೆ. ಆ ಪವರನ್ನು, ಆ ಶಕ್ತಿಯನ್ನು ಈಗ ಬಿ ಜೆ ಪಿ ರಾಜಕಾರಣಕ್ಕಾಗಿ ಬಳಸಲಾಗ್ತಾ ಇದೆ.
ಸೊ ಈ ಭಾರತ ಕ್ರಿಕೆಟ್ ತಂಡದ ಹೊಸ ಕೋಚ್ ಬಂದಿದ್ದಾನೆ, ಅವರು B J P agent type ಇದ್ದಾನೆ, ಗೌತಮ್ ಗಂಭೀರ್. ಮಹಾನ್ ತರಲೆ ಮನುಷ್ಯ, ಇಡೀ ಟೀಮನ್ನು ಹಾಳು ಮಾಡಿಬಿಟ್ಟ. ಡ್ರೆಸ್ಸಿಂಗ್ ರೂಮ್ನಲ್ಲಿ ಯಾರ ವಿರುದ್ಧ ಯಾರು ಎತ್ತು ಕಟ್ಟಿ ತಾನೊಬ್ಬರೇ ವಿಶ್ವದಲ್ಲಿ ಕ್ರಿಕೆಟ್ ಹುಟ್ಟಿಸಿದವನೇ ತಾನು ಅನ್ನೋ ಟೈಪ್ ಅವ್ನು ಬಿಹೇವ್ ಮಾಡೋದು. ಕ್ರಿಕೆಟ್ ಇನ್ಯಾರು ಹುಟ್ಟಿಸಿಲ್ಲ, ನಾನೇ ಹುಟ್ಟಿಸಿದ್ರಿ, ಕ್ರಿಕೆಟ್ ಅಪ್ಪನೇ ನಾನು. ಎಲ್ಲರ ಮಧ್ಯೆ ತಂದು ಹಾಕ್ಬಿಟ್ಟು ರೋಹಿತ್ ಶರ್ಮನಿಗೇನೋ ಗೂಟ ಇಡಕ್ಕೆ ಹೋದ, ಅವ್ರ ಮಧ್ಯೆ ತೆಗೆದ, ನಾಶ ಮಾಡಿಬಿಟ್ಟ. Is an agent of B J P. So ಇವರೆಲ್ಲ ಬಂದು ಕ್ರಿಕೆಟನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಕ್ರಿಕೆಟ್ ಕ್ಯಾಪ್ಚರ್ ಮಾಡಿಕೊಂಡು ಈ ಕ್ರಿಕೆಟ್ ಟೀಮಿನ ಒಳಗೆ ಕೇಸರೀಕರಣಕ್ಕೆ ಯತ್ನ ಮಾಡ್ತಾ ಹೋಗೋದು ಮತ್ತು ಅದನ್ನು ಪಾಕಿಸ್ತಾನವನ್ನು ಐಸೋಲೇಟ್ ಮಾಡ್ತೀನಿ ಅನ್ನೋದಕ್ಕೆ ಬಳಸ್ಕೊಳ್ಳೋದು ರಾಜಕೀಯ ಕಾರಣಕ್ಕಾಗಿ. ಸೊ ಓಕೆ, ಪಾಕಿಸ್ತಾನ ನಮ್ಮ ವಿರೋಧಿ ರಾಷ್ಟ್ರ, ಫೈನ್, ಕ್ರಿಕೆಟ್ ಆಡ್ಬೇಡಿ, ಅವ್ರ ಜೊತೆಗೆ ಯಾಕೆ ಆಡ್ತೀರಿ? ನಿಮ್ಗೆ ಯಾರು ಹೇಳಿದ್ದು? ದುಬೈದಲ್ಲಿ ಬಂದ್ರೆ ಆಡ್ತೀನಿ, ಅಮೇರಿಕದಲ್ಲಿ ಬಂದ್ರೆ ಆಡ್ತೀವಿ, ನಾಳೆ ಚಂದ್ರಲೋಕದಲ್ಲಿ ಇಡೀ ಟಿ ಬರ್ತೀವಿ, ಅಥವಾ ನಾವು ಮಂಗಳಕ್ಕೆ ಬರ್ತೀವಿ, ಮಂಗಳ ಲೋಕ ಚಂದ್ರಲೋಕದಲ್ಲಿ ಆಡೋಣ ನಾವು, ಅಲ್ಲಿ ವ್ಯವಸ್ಥೆ ಮಾಡಿ. ಏನು ಮಾನ ಮರ್ಯಾದೆ ಇರೋರು ಮಾಡೋ ಕೆಲಸ ಏನ್ರಿ ಇದು? You see, when you are participating, you have to follow the rules. When you are participating in in Champions Trophy, you should have you should have got to Pakistan. ಅದೆಲ್ಲ ಬಿಟ್ಟಾಕಿ ನಾವು ಬಹಿಷ್ಕರ್ತೇವೆ ಪಾಕಿಸ್ತಾನ ಜೊತೆ ಆಡಲ್ಲ ನಾವು. ಯಾಕೆ ಹೇಳೋಕ್ಕಾಗಲ್ಲ ನಿಮಗೆ? ಆಡಲ್ಲ ನಾವು ಪಾಕಿಸ್ತಾನ ಜೊತೆಗೆ ಆಡಲ್ಲಪ್ಪ, ಫೈನ್, ನಮ್ಮ ವಿರೋಧಿ ರಾಷ್ಟ್ರ, ಫೈನ್. ಅವ್ರು ಭಾರತದ ಒಳಗಡೆ ಭಯೋ ಭಯೋತ್ಪಾದಕ ಚಟುವಟಿಕೆಗೆ ಪ್ರೋತ್ಸಾಹ ಕೊಡ್ತಾರೆ, ಫೈನ್, ಬಿಡಿ. ನಿಮ್ಮ ಹತ್ರ ಯಾವನ್ ಹೇಳಿದ್ರು ಪಾಕಿಸ್ತಾನಕ್ಕೆ ಹೋಗಿ ಆಡಿ ಅಂತ, ಪಾಕಿಸ್ತಾನ ಟೀಮ್ ಜೊತೆ ಆಡಿ ಅಂತ? ಯಾಕೆ ನೀವು ಪಾಕಿಸ್ತಾನ ಟೀಮ್ ಜೊತೆನೂ ಆಡಬೇಕು? ಯಾಕೆಂದ್ರೆ ದುಡ್ಡು, ಕಾಸು ಅಲ್ವಾ? ಸೊ ಪಾಕಿಸ್ತಾನ ಭಾರತ ಟೀಮ್ ಆಟ ಆಡಿದರೆ ದುಡ್ಡು ಹರಿದು ಬರುತ್ತೆ. ಆ ದುಡ್ಡು ತಗೊಂಡು ನೀವು ಮಜಾ ಉಡಾಯಿಸ್ಬೋದು, ಸುತ್ತಾಡ್ಬೋದು. ಯುವರಾಜ ಅಮಿತ್ ಶಾ ಅವರ ಪುತ್ರರತ್ನ ಅವನು ಅಜಯ್ ಶಾ, ಜೈ ಶಾ, ಜೈ ಜೈ ಶಾ, ಅವನಿಗೆ ಕ್ರಿಕೆಟು ಗೊತ್ತಿಲ್ಲ, ಅವ್ರಿಗೆ ಮಾತಾಡೋಕ್ಕಂತೂ ಬರೋದೇ ಇಲ್ಲ. ಒಂಚೂರು ಗುಜರಾತಿ, ಒಂಚೂರು ಹಿಂದಿ ಬಿಟ್ಟರೆ ಬೇರೆ ಲ್ಯಾಂಗ್ವೇಜೇ ಬರಲ್ಲ. ಅವರಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷನ ಮಾಡಿ ಕೂರಿಸಿದ್ದಾರೆ. ಭಾರತ ಕ್ರಿಕೆಟ್ನಲ್ಲಿ ಎಲ್ಲ ಕೂಡ ಸಿಂಪ್ಲಿ ಸಿಸ್ಟಮೆಟಿಕಲಿ ಅಪ್ಪ ಅಮಿತ್ ಶಾ ಅವ್ರು ಹೇಳ್ತಾರೆ, ನೋಡಪ್ಪ ಮಗನೇ, ಸಾಕ್ಸು ಕೇಸರಿ ಬಣ್ಣದಲ್ಲಿರ್ಬೇಕು, ಅವ್ರ ಅಂಡರ್ವೇರ್ ಕೇಸರಿ ಹಾಕೊಂಡಿದ್ದಾರೆ ನೋಡು, ಕಾಚ ಕೇಸರಿ ಕಾಚ ನಾವು ನೋಡು, ಬನಿಯನ್ ಕೇಸರಿ ಆಗಿರ್ಬೇಕು, ಒಟ್ಟು ಕೇಸರೀಕರಣ ಮಾಡಿಬಿಡು ಆಟಗಾರರನ್ನ. ಈ ರೀತಿ ಆಟಗಾರರಿಂದ ಎಲ್ಲರನ್ನ ಕೇಸರೀಕರಣ ಮಾಡ್ತಾ ಹೋಗೋದು. ಸೊ ಇಂಡಿಯನ್ ಟೀಮ್ ಜೆರ್ಸಿಯನ್ನು ಬದಲಿಸ್ತಾ ಹೋಗೋದು. ಈಗಾಗಲೇ ಗೊತ್ತಾ ನಿಮಗೆ, ಟ್ರೈನ್ಗಳ ಬಣ್ಣವನ್ನು ಕೇಸರಿ ಬಣ್ಣದ ಟ್ರೈನ್ಗಳೇ ಜಾಸ್ತಿ ಬರ್ತಿದೆ. ಇಡೀ ಇಂಡಿಯಾವನ್ನು ಕೇಸರಿ ಮಾಡ್ಬಿಡು, ಉಳಿದ ಬಣ್ಣಗಳೇ ಇರ್ಕೂಡ್ದು ಅಂತ, ಯಾವ ಬಣ್ಣನೂ ಇರ್ಕೂಡ್ದು, ಇದ್ದರೆ ಕೇಸರಿ ಮಾತ್ರ. ಕ್ರಿಕೆಟ್ ಆಡಬೇಕಾದ್ರೆ ನಾಳೆ ಇನ್ನು ಕೇಸರಿ ಬಾಲ್ ತನ್ನಿ ಅಂತಾರೆ. ಸ್ಟಂಪ್ಗಳ ಬಣ್ಣ ಕೇಸರಿ ಬಣ್ಣನೇ ಆಗಿರ್ಬೇಕು.
ಅಂಪೈರ್ ತಲೆ ಮೇಲಿರೋ ಟೋಪಿ ಕೇಸರಿ ಬಣ್ಣ ಆಗಿರ್ಬೇಕು. ಎಲ್ಲ ಕೇಸರಿ, ಎಲ್ಲ ಕೇಸರಿ ಕೇಸರಿ ಕೇಸರಿಯಾಗಿ ಕಾಣ್ಬೇಕು. ನೋ, ಇದಿದೆಯಲ್ಲ, ಯೋಚಿಸಿ. ಕ್ರೀಡೆಯ ಕತ್ತು ಹಿಸುಕುವ ಕೆಲಸ ನಡೀತಾ ಇದೆ. ನೀವು ರಾಜಕಾರಣವನ್ನು ಕ್ರೀಡೆಯನ್ನು ಮಿಸ್ ಮಾಡಿಕೊಡೋದು, you should not do that. ನಿಮಗೆ ನಿಜವಾದ ಸೆಕ್ಯೂರಿಟಿ ಕನ್ಸರ್ನ್ ಇದ್ದರೆ ಎಸ್, I agree. ಆದರೆ ನಿಮ್ಗೆ ಅಲ್ಲಿ ಹೋಗಬೇಡಿ, ಪಾಕಿಸ್ತಾನ ಜೊತೆ ಆಡಲೇಬೇಡಿ. ಆ ಅವ್ರ ಜೊತೆ ಆಡಲೂಬೇಕು, ಈ ಕಡೆ ಅವ್ರ ದೇಶಕ್ಕೂ ನಾವು ಹೋಗಲ್ಲ, ಅವರು ನಮ್ಮಲ್ಲಿ ಬರೆದಿದ್ದರು ಓಕೆ. ಇದು ಕ್ರೀಡಾ ಮನೋಭಾವ ಅಲ್ಲ, ಇದು ಬೆಂಕಿ ಹಚ್ಚುವ ಕೆಲಸ ಮತ್ತು ರಾಜಕೀಯ ಲಾಭಕ್ಕಾಗಿ ಬಿ ಜೆ ಪಿಗೆ ಸಹಾಯ ಮಾಡೋದು. ನಾವು ಪಾಕಿಸ್ತಾನದ ಜೊತೆ ನಾವು ಆಡೇ ಇಲ್ಲ ಗೊತ್ತಾ, ಪಾಕಿಸ್ತಾನ ಟೀಮನ್ನು ದುಬೈ ಕರೆಸಿದ್ವಿ ಗೊತ್ತಾ, ಚಾಂಪಿಯನ್ಸ್ ಟ್ರಾಫಿಯಲ್ಲೆಲ್ಲ ನಾವೆಲ್ಲ ಆಟ ಆಡಿದ್ದು ದುಬೈದಲ್ಲಿ ಗೊತ್ತಾ, ಅವರ ಹೆಂಗೆ ಆಟ ಆಡಿಸ್ಬಿಟ್ವಿ, ಐಸೋಲೇಟ್ ಮಾಡಾಕ್ಬಿಟ್ವಿ, ಪಾಕಿಸ್ತಾನ ನಡಗೋಗ್ಬಿಡ್ತು, ಬಿಡ್ತೀವ ನಾವು ಅಷ್ಟೇ. ಅಲ್ಟಿಮೇಟ್ಲಿ ಭಾರತ ತಂಡ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಿ ಅಂತ ಬಯಸುವವನು ನಾನು. ಆದರೆ ಇಂತಹ ಮನಸ್ಥಿತಿ ಇಟ್ಕೊಂಡು ಆಟಗಾರರು ಹೆಂಗ್ರಿ ಆಡೋಕ್ಕಾಗುತ್ತೆ? ಆಡುವುದಕ್ಕೆ ಒಂದು ಭಾಳ ಆ ಮನಸ್ಸಿದೆಯಲ್ಲ, ಭಾಳ ಮುಕ್ತವಾದ ಮನಸ್ಸು ಬೇಕು. ಎಲ್ಲವನ್ನ ಕ್ರೀಡೆ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಲ್ವಾ? ಅದನ್ನು ಬಿಟ್ಟು ರಾಜಕೀಯ ಮಾಡ್ಕೊಂಡು ವಿಷಯ ಅನಗತ್ಯ ಇದನ್ನು ಮಾಡ್ಕೊಬಿಟ್ಟು ಬಿ ಸಿ ಸಿ ಐ ಒಂದು ಬಿ ಜೆ ಪಿಯ ಬ್ರ್ಯಾಂಚ್ ಆಗಿ ಬಿಹೇವ್ ಮಾಡೋದು, ಸಂಘ ಪರಿವಾರದ ಬ್ರ್ಯಾಂಚ್ ಆಗಿ ಬಿಹೇವ್ ಮಾಡೋದು, ಆಟಗಾರರನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಯಾರು ಕೇಸರಿ ಹಾ ಬಟ್ಟೆ ಹಾಕೊಂಡಿದ್ದಾರೆ, ಯಾರು ಹಾಕಲ್ಲ, ಯಾರು ಒಳಬಟ್ಟೆ ಬಣ್ಣ ಯಾವುದು ಅಂತ ನೋಡಿ ನೀವು ಆಯ್ಕೆ ಮಾಡಿದರೆ ಕ್ರಿಕೆಟ್ ಸತ್ತೋಗುತ್ತೆ. ಈಗ ಆಗ್ತಾ ಇರುವುದು ಅದೇ. Let us wait and see. ಮುಂದಿನ ತಿಂಗಳು ಭಾರತ ಮೊದಲ ಮ್ಯಾಚ್ ಚಾಂಪಿಯನ್ಸ್ ಟ್ರಾಫಿಯಲ್ಲಿ ಬಾಂಗ್ಲಾದೇಶ್ ಜೊತೆ ನಡೆಯುತ್ತೆ. ಅದು ಎರಡು ಮೂರು ದಿವಸದ ನಂತರ that is Pakistan ಜೊತೆ ನಡೆಯುತ್ತೆ. ನಾನು ಗೆಲ್ಲಿ ಅಂತ ಆಶಿಸ್ತೀನಿ. ಭಾರತ ಗೆಲ್ಲಬೇಕು, ಭಾರತ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಬೇಕು. ಆದರೆ ಹೇಗೆ ಗೆಲ್ಲಬೇಕು ಹಾಗೆ ಆ ಸರಿಯಾದ ಮಾರ್ಗದಲ್ಲಿ ಗೆಲ್ಲಬೇಕೆ ಹೊರತು ಅಪಮಾರ್ಗದ ಮೂಲಕ ಅಲ್ಲ, ಒತ್ತಡ ಹೇರುವ ಮೂಲಕ ಅಲ್ಲ, I C ಸಿನೇ ನಾವು ನಿಯಂತ್ರಿಸ್ತೀವಿ ಅನ್ನುವ ಮೂಲಕ ಅಲ್ಲ, ಅಲ್ವಾ? ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.